ನೀವಿಲ್ಲಿ ಗಮನಿಸ್ತಾ ಇದ್ದೀರಿ, ಅಂಡಮಾನ್ನ ಸೆಲ್ಯುಲರ್ ಜೈಲ ಮರಣದಂಡನೆಯನ್ನ ವಿಧಿಸ್ತಾ ಇದ್ದಂತ ಪ್ರದೇಶ ಇದು. ನೀವಿಲ್ಲಿ ನೋಡಬಹುದು, ಒಟ್ಟೊಟ್ಟಿಗೆ ಮೂವರಿಗೆ ಇಲ್ಲಿ ಮರಣದಂಡನೆಯನ್ನು ವಿಧಿಸಲಾಗ್ತಾ ಇತ್ತು. ನೋಡ್ತಾ ಇದ್ದೀರಿ, 1, 2, 3, ಮೂರು ಹಗ್ಗಗಳು ನಿಮಗೆ ಕಾಣಿಸ್ತಾ ಇದ್ದಾವೆ. ಇಲ್ಲಿ ನಿಮಗೆ ಲಿವರ್ ಕಾಣಿಸ್ತಾ ಇದೆ. ಇದನ್ನ ಎಳಿತಾ ಇದ್ದ ಹಾಗೆ ಕೆಳಗಡೆ ಓಪನ್ ಆಗ್ತಾ ಇತ್ತು. ಅವರೆಲ್ಲರೂ ಕೂಡ ಸೀದಾ ಕೆಳಗಡೆ ಹೋಗ್ತಾ ಇದ್ರು. ಅಂದ್ರೆ ಅವರ ಕಾಲು, ಅವರ ದೇಹ ಕೆಳಗಡೆ ಹೋಗ್ತಾ ಇತ್ತು. ಅಲ್ಲಿಗೆ ಅವರು ಸಾವನ್ನಪ್ತಾ ಇದ್ರು. ಹಾಗೆ ಅವರ ದೇಹ ಕೆಳಗಡೆ ಹೇಗೆ ಬರ್ತಾ ಇತ್ತು, ಅವರ ದೇಹವನ್ನ ಹೇಗೆ ಕೆಳಗಡೆಯಿಂದ ಶಿಫ್ಟ್ ಮಾಡಲಾಗ್ತಾ ಇತ್ತು, ಅದನ್ನು ಕೂಡ ಗಮನಿಸೋಣ. ನೋಡಿ, ನನಗೆ ಪದೇ ಪದೇ ಸಂಕಟ ಆಗೋದು ಅದೇ, ಎಂತೆಂಥ ಸಂಕಟವನ್ನು ಅವರೆಲ್ಲರೂ ಕೂಡ ಅನುಭವಿಸಿದ್ರು. ಆದ್ರೆ ನಮ್ಮ ದುಷ್ಟ ರಾಜಕಾರಣಿಗಳು ಆ ಬಲಿದಾನ, ತ್ಯಾಗ ಎಲ್ಲವನ್ನೂ ಕೂಡ ಅವರ ಭ್ರಷ್ಟಾಚಾರ, ಲಂಚ ಬಾಕತನದ ಮೂಲಕ ವ್ಯರ್ಥ ಮಾಡ್ತಿದ್ದಾರಲ್ಲ ಅಂತ ಹೇಳಿ. ಹೀಗಾಗಿ ನಾನು ಪ್ರತಿ ವಿಡಿಯೋಗಳಲ್ಲಿ ನಿಮ್ಗೆ ಅದನ್ನೇ ಹೇಳೋದು, ಇಂಥ ರಾಜಕಾರಣಿಗಳ ವಿರುದ್ಧ ನಾವು ಪ್ರತಿಭಟಿಸಬೇಕು ಅಥವಾ ಆಕ್ರೋಶವನ್ನು ಹೊರಹಾಕಬೇಕು ಅಂತ ಹೇಳಿ. ನೋಡಿ, ಮೇಲ್ಗಡೆ ಗಮನಿಸಿದ್ರಲ್ಲ, ಆ ದೇಹ ಈ ರೀತಿಯಾಗಿ ಕೆಳಗಡೆ ಬರ್ತಾ ಇತ್ತು, ಕೆಳಗಡೆ ಬರ್ತಾ ಇತ್ತು. ಅದಾದ ಬಳಿಕ ಬ್ರಿಟಿಷರು ದೇಹವನ್ನ ಇಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ರು. ಒಮ್ಮೆ ಏನಾಗುತ್ತೆ ಅಂದ್ರೆ ಇದಕ್ಕೂ ಮುನ್ನ ಬಯಲು ಜೈಲು ಇದ್ದಂಥ ಸಂದರ್ಭದಲ್ಲಿ, ಅಂದ್ರೆ ಇಲ್ಲಿ ಅತಿ ದೊಡ್ಡ ಮರಣದಂಡನೆ ಶಿಕ್ಷೆ ಯಾವಾಗ ಅಂದ್ರೆ 228 ಜನ ಆ ಬಯಲು ಜೈಲಿನಿಂದ ಎಸ್ಕೇಪ್ ಆಗಿರ್ತಾರೆ. ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಸೆಲ್ಯುಲರ್ ಜೈಲು ನಿರ್ಮಾಣ ಆಗೋಕ್ಕೂ ಮುನ್ನ ಈ ದ್ವೀಪದಲ್ಲೊಂದು ಬಯಲು ಜೈಲಿತ್ತು. ಅಲ್ಲಿ 228 ಮಂದಿ ತಪ್ಪಿಸ್ಕೊಳ್ಳುವಂತ ಪ್ರಯತ್ನವನ್ನ ಪಟ್ಟಿರ್ತಾರೆ. ಸಾಕಷ್ಟು ಮಂದಿ ಸಾವನ್ನಪ್ತಾರೆ. ಅಂತದೆಲ್ಲವೂ ಕೂಡ ಆಗುತ್ತೆ ಹೊರಗಡೆ ಹೋದಾಗ. ಅಂಡಮಾನ್ ನಿಕೋಬಾರ್ ನೀವು ಅಂದ್ಕೊಂಡ ಹಾಗಿಲ್ಲ, ಹೊರಗಡೆ ಹೋದ್ರು ಅಂತ ತಪ್ಪಿಸ್ಕೊಳ್ಳೋಕೆ ಆಗೋದೇ ಇಲ್ಲ. ಅಲ್ಲಿ ಕಾಡು, ಬುಡಕಟ್ಟು ಜನಾಂಗದವರು, ಪ್ರಾಣಿಗಳು, ದಡಾರ, ಮಲೇರಿಯಾ ಅಂತ ರೋಗ ರುಜಿನಗಳು ಅಂಥದ್ದೆಲ್ಲವೂ ಕೂಡ ಇತ್ತು. ಒಂದಷ್ಟು ಮಂದಿನ ಎಳ್ಕೊಂಡು ಬಂದ್ರಲ್ಲ, ಒಟ್ಟೊಟ್ಟಿಗೆ 88 ಮಂದಿಗೆ ಮರಣ ದಂಡನೆ ಶಿಕ್ಷೆಯನ್ನ ವಿಧಿಸಿದ್ರು ಆ ದುಷ್ಟ ಬ್ರಿಟಿಷರು. ಬಂಧುಗಳೇ, ಇಲ್ಲಿ ಇರಿಸಲಾಗಿದ್ದಂಥ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಎಂತಹ ಕಠಿಣ ಶಿಕ್ಷೆಯನ್ನು ವಿಧಿಸ್ತಾ ಇದ್ರು ಅನ್ನೋದು ನಿಮಗೆ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೀವು ನೋಡ್ತಾ ಇದ್ದೀರಿ, ವರ್ಕ್ ಶೇಡ್ ಅಂತ ಹೇಳಿ ಇದನ್ನ ಕರೆಯಲಾಗ್ತಿತ್ತು. ಅಂದ್ರೆ ಅವರಿಗೆ ಅತ್ಯಂತ ಕಠಿಣವಾದಂಥ ಕೆಲಸವನ್ನ ನೀಡಲಾಗ್ತಾ ಇತ್ತು. ನಾನು ನಿಮಗೆ ತೋರಿಸ್ತಾ ಹೋದಾಗ ಬಹಳ ಸ್ಪಷ್ಟವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಮೊದಲ ದೃಶ್ಯವನ್ನ ನೀವಿಲ್ಲಿ ಗಮನಿಸ್ತಾ ಇದ್ದೀರಿ. ಆಯಿಲ್ ಮಿಲ್ ಎನ್ನುವಂತಹ ಬೋರ್ಡನ್ನ ಕೂಡ ನೀವಿಲ್ಲಿ ನೋಡ್ತಾ ಇರಬಹುದು. ಇಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ, ಸ್ವತಂತ್ರ ಹೋರಾಟಗಾರರು ಅಂದ್ರೆ ಬ್ರಿಟಿಷರು ಕೈದಿಗಳು ಅಂತ ಕರಿತಾ ಇದ್ರಲ್ಲ, ಅವ್ರನ್ನ ಕರ್ಕೊಂಡು ಬಂದು ಇಲ್ಲಿ ಕೂರಿಸ್ತಾ ಇದ್ರು. ಅದಾದ ಬಳಿಕ ಏನ್ ಮಾಡ್ತಾ ಇದ್ರು ಅಂದ್ರೆ, ಇಲ್ಲಿ ಆ ತೆಂಗು ಬರುತ್ತಲ್ಲ, ಕೊಬ್ಬರಿ, ನಿಮ್ಗೆ ಗೊತ್ತು ಅಂಡಮಾನ್ ಭಾಗದಲ್ಲಿ ಅತಿ ಹೆಚ್ಚು ಸಿಗೋದು ತೆಂಗು. ಆ ತೆಂಗನ್ನ ಸೀದಾ ತಂದು ಇದರ ಒಳಗಡೆ ಹಾಕ್ತಾ ಇದ್ರು. ಒಳಗಡೆ ಹಾಕಿದ ಬಳಿಕ ಅಲ್ಲಿ ವೆಯ್ಟ್ ಅನ್ನ ಇಟ್ಟಿದ್ದಾರಲ್ಲ, ಅದು ಇಲ್ಲಿ ಪ್ರೆಸ್ ಮಾಡಿದಾಗ ಪ್ರೆಷರ್ ಬೀಳ್ತಾ ಇತ್ತು, ಎಣ್ಣೆ ಕೆಳಗಡೆ ಹೋಗ್ತಾ ಇತ್ತು. ಇಲ್ಲಿ ಆಗ್ತಿದ್ದಂಥ ಸಮಸ್ಯೆ ಏನಪ್ಪಾ ಅಂದ್ರೆ, ಅವರ ಕೈಯಲ್ಲಿ ಎಷ್ಟು ಸಾಧ್ಯ ಆಗತ್ತೆ ಅದಕ್ಕಿಂತ ಜಾಸ್ತಿ ಹೇಳ್ತಾ ಇದ್ರು. ಅಂದ್ರೆ ದಿನಕ್ಕೆ 30 ಪೌಂಡ್ ಎಣ್ಣೆಯನ್ನ ತೆಗಿಬೇಕು ಎನ್ನುವ ರೀತಿಯಲ್ಲಿ. ಅವ್ರೇನಾದ್ರೂ ಇದನ್ನ ರೀಚ್ ಆದ್ರು ಅಂತಾದ್ರೆ ಅವರಿಗೆ ಶಿಕ್ಷೆ ಅಂದ್ರೆ ಪನಿಷ್ಮೆಂಟ್ ಏನೂ ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಬಹುತೇಕರಿಗೆ ರೀಚ್ ಆಗೋದಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಅವರಿಗೆ ರೀಚ್ ಆಗೋದಿಕ್ಕೆ ಸಾಧ್ಯ ಆಗದಷ್ಟರ ಮಟ್ಟಿಗೆ ಅವರಿಗೆ ಆ ಗುರಿಯನ್ನ ಕೊಡಲಾಗ್ತಾ ಇತ್ತು. ಅದಾದ ಬಳಿಕ ಅವರಿಗೆ ಅತ್ಯಂತ ಕಠಿಣ ಶಿಕ್ಷೆ ಅದು ಹೇಗಿರ್ತಿತ್ತು ಅಂತ ಹೇಳ್ತೀನಿ ನೋಡಿ. ಇಲ್ಲಿ ತೆಂಗಿನಕಾಯಿಯನ್ನ ಈ ರೀತಿಯಾಗಿ ಸುಲಿಬೇಕಿತ್ತು. ದಿನಕ್ಕೆ ಇಂತಿಷ್ಟು ತೆಂಗಿನಕಾಯಿ ಸುಲಿಲೇಬೇಕು ಎನ್ನುವಂತ ನಿಯಮ ಇತ್ತು. ಇದು ಅದಾದ ಬಳಿಕ ನೆನಪಿಗೋಸ್ಕರ ಮಾಡಿರುವಂತಹ ಮಾದರಿ. ಆದ್ರೆ ಇದು ಒರಿಜಿನಲ್. ಇಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಇದು ಒರಿಜಿನಲ್, ನಮ್ಮ ಸ್ವತಂತ್ರ ಹೋರಾಟಗಾರರು ಸ್ಪರ್ಶವನ್ನ ಮಾಡಿದಂತ ಸಾಧನ. ನೋಡಿ ಎಷ್ಟು ಹೆಮ್ಮೆ ಆಗತ್ತೆ ನಮಗೆ ಅಂತ ಹೇಳಿ. ಹೆಮ್ಮೆ ಅಂದ್ರೆ ದುಃಖಕರವೇ ಇದು, ಆದ್ರೆ ಅಂದ್ರೆ ಅವ್ರು ಅಷ್ಟರ ಮಟ್ಟಿಗೆ ಹೋರಾಟವನ್ನ ಮಾಡಿದ್ರಲ್ಲ ಅನ್ನೋದು ನಮ್ಮೆಲ್ರಿಗೂ ಕೂಡ ಹೆಮ್ಮೆಯ ಸಂಗತಿ. ಹಾಗೆ ಇಲ್ಲಿ ಗಮನಿಸ್ತಾ ಇದ್ದೀರಿ ಆಯಿಲ್ ಮಿಲ್, ಇಲ್ಲೂ ಕೂಡ ಅಷ್ಟೇ ತೆಂಗಿನಕಾಯಿಗಳನ್ನ ಹಾಕಿ ಅಲ್ಲಿ ಆಯಿಲ್ ಅನ್ನ ಮಾಡ್ಲಾಗ್ತಿತ್ತು. ಮಸ್ಟರ್ಡ್ ಆಯಿಲ್ ಅದು ಕೂಡ ಇಲ್ಲಿತ್ತು. ಒಂದು ರೀತಿಯಲ್ಲಿ ಗಾಣ ಎನ್ನುವ ರೀತಿಯಲ್ಲಿ ಕರಿಬಹುದಾ ನಾವು? ಓಕೆ, ಇದನ್ನ ಗಮನಿಸ್ತಾ ಇದ್ದೀರಿ. ಅದಾದ ಬಳಿಕ ಶಿಕ್ಷೆಯ ವಿಧಾನವನ್ನು ನೋಡಿ ನೀವು. ಗೈಡ್ ಎಲ್ಲ ಕೊಟ್ಟಿರುವಂತ ಮಾಹಿತಿ ಇದು. ಓಕೆ, ಅಲ್ಲಿ ಆಯ್ತು. ಅಲ್ಲಿ ಅವರೇನಾದ್ರು ಸಕ್ಸಸ್ ಆಗಿಲ್ಲ ಅಂತಾದ್ರೆ, ಅದನ್ನ ರೀಚ್ ಆಗೋದಿಕ್ಕೆ ಆಗಿಲ್ಲ ಅಂತಾದ್ರೆ ಅವ್ರನ್ನ ಈ ರೀತಿಯಾಗಿ ಕಟ್ಟಿ ಹಾಕಲಾಗ್ತಾ ಇತ್ತು ಮಲಗಿಸಿ. ಹಿಂದ್ಗಡೆ ಒಂದು ಟವೆಲ್ ಅನ್ನ ಕಟ್ತಾ ಇದ್ರು ಅಷ್ಟೇ. ಟವೆಲ್ ಅನ್ನ ಕಟ್ಟಿ ಇಲ್ಲಿ ನಿಂತಹ ವ್ಯಕ್ತಿ ಸರಿಯಾಗಿ ಹೊಡಿತಾ ಇದ್ರು. ಕೇವಲ ಇಲ್ಲಿ ಹೊಡೆಯೋದು ಮಾತ್ರ ಅಲ್ಲ, ಅವರಲ್ಲಿ ಎಣ್ಣೆಯನ್ನ ಇದು ಮಾಡುವ ಸಂದರ್ಭದಲ್ಲೂ ಕೂಡ ಅವರು ಅದನ್ನ ರೀಚ್ ಆಗ್ಲಿಲ್ಲ ಅಂತಾದ್ರೆ, ಕೆಲಸ ಮಾಡದೆ ಸುಮ್ಮನೆ ನಿಂತ್ಕೊಂಡ್ರು ಅಂದ್ರೆ ಆಗಲೂ ಕೂಡ ಅವರಿಗೆ ಬೆನ್ನಿಗೆ ಚಡಿ ಏಟಿನಿಂದ ಬಾರಿಸಲಾಗ್ತಾ ಇತ್ತು. ಅದಾದ ಬಳಿಕ ಇಲ್ಲೂ ಕೂಡ ನಿಂತು ಬ್ರಿಟಿಷ್ ಅಧಿಕಾರಿ ಚಡಿ ಏಟಿನಿಂದ ಬಾರಿಸ್ತಾ ಇದ್ರು. ಆದ್ರೆ ಬಹುತೇಕ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿ ಇರ್ತಾ ಇರ್ಲಿಲ್ಲ, ನಮ್ಮವರಿಂದಲೇ ನಮ್ಮವರಿಗೆ ಹೊಡೆಸಲಾಗ್ತಾ ಇತ್ತು. ಅಂದ್ರೆ ಇಲ್ಲಿ ಬೇರೆ ಬೇರೆ ಕೈದಿಗಳು ಕೂಡ ಈ ಅಂಡಮಾನ್ ಜೈಲಿನಲ್ಲಿ ಇದ್ರು. ಅಂದ್ರೆ ಕಳ್ತನವನ್ನ ಮಾಡಿ ಅಥವಾ ಬೇರೆ ಏನಾದ್ರೂ ಮಾಡಿ ಅಂತವ್ರು ಕೂಡ ಈ ಜೈಲಿಗೆ ಬಂದು ಸೇರ್ತಾ ಇದ್ರಲ್ಲ, ಅವ್ರಿಗೆ ಚೆನ್ನಾಗಿ ಫುಡ್ ಕೊಡಲಾಗ್ತಿತ್ತು, ಅವರ ದಷ್ಟಪುಷ್ಟವಾಗಿ ಬೆಳೆಸಲಾಗ್ತಾ ಇತ್ತು, ಅವ್ರನ್ನ ಬ್ರಿಟಿಷರು ಚೆನ್ನಾಗಿ ಬಳಸ್ಕೊಳ್ತಾ ಇದ್ರು. ಅವರ ಕೈಗೆ ಇದನ್ನ ಕೊಟ್ಟು ಈ ರೀತಿಯಾಗಿ ಹೊಡೆಯುವಂತೆ ಸೂಚನೆಯನ್ನ ಕೊಡಲಾಗ್ತಾ ಇತ್ತು. ಎಂತಹ ಚಿತ್ರಹಿಂಸೆ ಅನ್ನೋದನ್ನ ಯೋಚನೆ ಮಾಡಿ. ಅದಾದ ಬಳಿಕ ಮುಂದಿನ ಶಿಕ್ಷೆ ಹೇಗಿರ್ತಿತ್ತು ಅಂದ್ರೆ, ಒಂದು ಈ ಗೌನನ್ನ ಹಾಕ್ತಾ ಇದ್ರು, ಗೌನನ್ನ ಹಾಕಿ ಹಂಗೆ ನಿಲ್ಲಿಸ್ಬಿಡ್ತಾ ಇದ್ರು. ಇದು ಸಿಕ್ಕಾಪಟ್ಟೆ ಇಚಿಂಗ್ ಅಂದ್ರೆ ತುರಿಕೆ ಆಗುವಂತಹ ಗೌನ್, ಇಂಥದನ್ನ ಹಾಕಿ ನಿಲ್ಲಿಸ್ಬಿಡ್ತಾ ಇದ್ರು. ಇಲ್ಲ ಅಂತಂದ್ರೆ ನೋಡಿ ಇನ್ನೊಂದು ರೀತಿ ಶಿಕ್ಷೆಯ ಮಾದರಿ ನೋಡಿ, ಇಲ್ಲಿ ನಿಂತ್ಕೊಂಡಿದ್ದಾರೆ ಓರ್ವ ವ್ಯಕ್ತಿ ಮಾದರಿ ನೋಡಿ. ಈ ರೀತಿಯಾಗಿ ಚೈನನ್ನ ಹಾಕ್ತಾ ಇದ್ರು, ಕಾಲಿಗೆ ಎರಡು ಚೈನನ್ನ ಕಟ್ತಾ ಇದ್ರು. ದಿನಗಟ್ಲೆ ದಿನಗಟ್ಲೆ ಅವ್ರನ್ನ ಹೀಗೆ ನಿಲ್ಲಿಸ್ತಾ ಇದ್ರು. ಯೋಚನೆ ಮಾಡಿ ಎಂತಹ ಸಂಕಟ ಇರಬಹುದು ಅಂತ ಹೇಳಿ. ಹಾಗೆ ಇಲ್ಲೂ ನೋಡ್ತಾ ಇದ್ದೀರಿ, ಇಲ್ಲೂ ಕೂಡ ಅಷ್ಟೇ, ಎರಡು ಕಡೆಗಳಲ್ಲೂ ಕೂಡ ಹಿಂಗೆ ಲಾಕನ್ನ ಹಾಕಲಾಗ್ತಾ ಇತ್ತು, ಕೈಗೂ ಕೂಡ ಈ ರೀತಿಯಲ್ಲಿ ಹಾಕಲಾಗ್ತಾ ಇತ್ತು. ಇಲ್ಲೂ ಕೂಡ ದಿನಗಟ್ಲೆ ಅವರನ್ನ ನಿಲ್ಲಿಸಲಾಗ್ತಾ ಇತ್ತು. ಬಾರ್ ಫೆಟರ್ಸ್ ಅಂತ ಹೇಳಿ ಇದನ್ನ ಕರೀತಾರೆ, ಚೈನ್ ಫೆಟರ್ಸ್ ಅಂತ ಹೇಳಿ ಅದನ್ನ ಕರೀತಾರೆ, ಕ್ರಾಸ್ ಬಾರ್ ಫೆಟರ್ಸ್ ಅಂತ ಹೇಳಿ ಇದನ್ನ ಕರೀತಾರೆ. ಇದು ನಾವು ಗೈಡ್ ಹೇಳುವ ಪ್ರಕಾರ ಇದು ಅತ್ಯಂತ ಕಠಿಣ ಶಿಕ್ಷೆ ಅಂತೆ. ನೋಡೋದಕ್ಕೆ ತುಂಬಾ ಸಿಂಪಲ್ ಆಗಿ ಕಾಣಿಸಿದ್ರು ಅತ್ಯಂತ ಕಠಿಣ ಶಿಕ್ಷೆ. ಯಾಕಂದ್ರೆ ಇಲ್ಲಿ ನೋಡಿ, ಇಂತಿಷ್ಟೇ ಡಿಸ್ಟೆನ್ಸ್ ಅಲ್ಲಿ ಕಾಲು ನಿಲ್ಬೇಕು. ನೀವು ಪಕ್ಕದಲ್ಲಾದ್ರೂ ಕಾಲನ್ನ ಸ್ವಲ್ಪ ಇದ್ ಮಾಡ್ಲಿಕ್ಕೆ ಅವಕಾಶ ಇದೆ. ಇಲ್ಲಿ ಏನ್ ಮಾಡ್ತಾ ಇದ್ರು ನೋಡಿ, ಇಲ್ಲಿಗೆ ಒಂದು ಚೈನ್ ಕೊಟ್ಟಿದ್ದಾರಲ್ಲ, ಚೈನನ್ನ ಹೀಗೆ ಇಟ್ಕೊಳ್ಬೇಕು ಕೈಯಲ್ಲಿ, ಇದೇ ಡಿಸ್ಟೆನ್ಸ್ ನಲ್ಲಿ ಕಾಲ್ನಲ್ಲಿ ದಿನಗಟ್ಲೆ ನಿಂತ್ಕೊಳ್ಬೇಕಿತ್ತು, ದಿನಗಟ್ಲೆ. ಎಂತಹ ಚಿತ್ರಹಿಂಸೆ, ಅದೆಂತಹ ತ್ಯಾಗ, ಅದೆಂತಹ ಹೋರಾಟ, ಅದೆಂತಹ ಕೆಚ್ಚದ ಹೇಳಿ. ನನಗನ್ಸೋದು ಇದನ್ನೆಲ್ಲ ನೋಡಿದಾಗ್ಲೇ ಅನ್ಸೋದು, ನಾವೆಲ್ಲರೂ ಕೂಡ ಎಂಥ ನಿಷ್ಪ್ರಯೋಜಕರಾಗಿದ್ದೀರಿ ಅಂತ ಹೇಳಿ. ಎಂತಹ ಭ್ರಷ್ಟರಿದ್ರು, ಎಂಥ ಲಂಚಕೋರರಿದ್ರು, ಇಡೀ ದೇಶವನ್ನು ಹುಕ್ಕಿ ಮುರಿತಾ ಇದ್ರು ಕೂಡ ನಾವ್ಯಾರೂ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಆದ್ರೆ ಆ ಕಾಲದಲ್ಲಿ ನೋಡಿ ಇವರೆಲ್ಲರೂ ಕೂಡ ಬ್ರಿಟಿಷರ ದಾಸ್ಯದಿಂದ ಮುಕ್ತಿಯಾಗೋದಕ್ಕೆ ಯಾವ ಪರಿಯಾದಂತಹ ಹೋರಾಟವನ್ನ ಮಾಡಿದ್ರು, ಅದೆಂತಹ ಚಿತ್ರ ಹಿಂಸೆಯನ್ನ ಅನುಭವಿಸಿದ್ರು ಅಂತ. ನಿಜವಾದಂತಹ ಹೀರೋಸ್ಗಳು ಅಂದ್ರೆ ಇವರು. ಬಂಧುಗಳೀಗ ಜೈಲಿನ ಸೆಲ್ಗಳನ್ನು ಗಮನಿಸ್ತಾ ಹೋಗೋಣ. ಯಾವ ರೀತಿಯಾಗಿ ಶಿಕ್ಷೆಯನ್ನ ವಿಧಿಸ್ತಾ ಇದ್ರು, ಎಂತಹ ಕಠಿಣ ಶಿಕ್ಷೆಗೆ ಒಳಪಡ್ತಾ ಇದ್ರು, ಅದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ವಿ. ಅದಾದ ಬಳಿಕ ಈ ಜೈಲಿನ ನಿರ್ಮಾಣದ ಕಥೆಯನ್ನ ನಾನು ಈಗಾಗಲೇ ಹೇಳಿದೆ. ಚಿಕ್ಕದಾಗಿ ವಿವರಿಸೋದಾದ್ರೆ ನೀವು ಗಮನಿಸ್ತಾ ಇದ್ದೀರಲ್ಲ, ಇದನ್ನ 1896 ಅಲ್ಲಿ ಶುರು ಮಾಡಿದ್ದು ಜೈಲಿನ ನಿರ್ಮಾಣ ಕಾರ್ಯ. ಕಂಪ್ಲೀಟ್ ಆಗಿದ್ದು 1906 ನಲ್ಲಿ. ಅಂದ್ರೆ ಹೆಚ್ಚು ಕಡಿಮೆ 10 ವರ್ಷಗಳ ಕಾಲ ಜೈಲು ನಿರ್ಮಾಣಕ್ಕೆ ತೆಗೆದುಕೊಂಡಿದ್ದಾರೆ. ಈ ಇಟ್ಟಿಗೆಯನ್ನ ಏನ್ ಗಮನಿಸ್ತಾ ಇದ್ದೀರಿ, ಇದನ್ನ ಇಲ್ಲೇ ರೆಡಿ ಮಾಡಿರುವಂತ ಇಟ್ಟಿಗೆ ನೋಡಿ ಎಂಥ ಗಟ್ಟಿಯಾಗಿದೆ.
ನೋಡಿ, ಬ್ರಿಟಿಷರ ಕಾಲದಂದ್ರೆ ಅಷ್ಟು ಇದಿರ್ತಿತ್ತು, ಅಷ್ಟು ಗಟ್ಟಿಯಾಗಿರುವಂತಹ ಇಟ್ಟಿಗೆ ಇದು. ಓಕೆ, ಇಟ್ಟಿಗೆ ಆಯ್ತಲ್ಲ. ಆಮೇಲೆ ಉಳಿದಂತಹ ಮೆಟೀರಿಯಲ್ಸ್ಗಳೆಲ್ಲವನ್ನು ಕೂಡ ಇವರು ಬರ್ಮಾದಿಂದ ತೆಗೆದುಕೊಂಡು ಬರ್ತಾ ಇದ್ರು. ಅಂದ್ರೆ ಬರ್ಮಾದಿಂದ ಹಡಗಿನ ಮೂಲಕ ತೆಗೆದುಕೊಂಡು ಬಂದು ಈ ಜೈಲನ್ನ ಕಟ್ಟಲಾಗಿದೆ. ಜೈಲನ್ನ ಕಟ್ಟುವಂತ ಸಂದರ್ಭದಲ್ಲಿ ಮೊದಲೇ ಇದ್ದಂತ ಕೈದಿಗಳನ್ನೇ ಈ ಜೈಲನ್ನ ಕಟ್ಟೋದಿಕ್ಕೆ ಬಳಸ್ಕೊಂಡಿದ್ದಾರೆ. ನೋಡಿ, ಎಂತಹ ಸಂಕಟದ ಸಂಗತಿ ಅಂತ. ಅಂದ್ರೆ ನಮ್ಮೂರನ್ನ ಕೂಡ ಹಾಕೋದಿಕ್ಕೆ, ನಮ್ಮೂರನ್ನ ಚಿತ್ರಹಿಂಸೆ ಕೊಡೋದಿಕ್ಕೆ ನಮ್ಮೂರನ್ನೇ ಬಳಸಿಕೊಂಡು ನಿರ್ಮಾಣ ಮಾಡಿರುವಂತಹ ಜೈಲು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಒಟ್ಟಾರೆ ಕ್ಲಿಯರ್ ಆಯ್ತು ಅಂದ್ಕೊಳ್ತೀನಿ. ಒಟ್ಟು 10 ಮೊದಲು ಬಯಲು ಜೈಲಿತ್ತು. ಅದಾದ ಬಳಿಕ 96 ಅಲ್ಲಿ ಈ ಸೆಲ್ಯುಲರ್ ಜೈಲ ನಿರ್ಮಾಣ ಆರಂಭ ಆಯಿತು. 1906 ಅಲ್ಲಿ ಜೈಲು ನಿರ್ಮಾಣ ಕಾರ್ಯ ಕಂಪ್ಲೀಟ್ ಆಯಿತು. ಒಟ್ಟು 7 ರೆಕ್ಕೆಗಳಿದ್ದಾವೆ, 696 ಕೊಠಡಿಗಳಿದ್ದಾವೆ. ಹೆಚ್ಚು ಕಡಿಮೆ 80,000 ಕೈದಿಗಳು ಒಟ್ಟಾರೆಯಾಗಿ ಕೊನೆಯವರೆಗೂ ಇಲ್ಲಿ ಇದ್ದಂಥವರು. ಈಗ ಒಂದೊಂದೇ ಜೈಲಿನ ಕೊಠಡಿಗಳನ್ನ ಗಮನಿಸ್ತಾ ಹೋಗೋಣ. ಮೊದಲಿಗೆ ಇಲ್ಲಿ ನೋಡಿ ಇಡ್ತಾ ಇದ್ದಿದ್ದು, ಇಲ್ಲಿ ನಿಮಗೆ ಊಟವನ್ನ ಇಡ್ತಾ ಇದ್ರು. ಊಟ ಇಟ್ಟು ಒಳಗಡೆ ತಳ್ತಾ ಇದ್ರು. ಅಲ್ಲಿ ಒಳಗಡೆ ಅದನ್ನ ತೆಗೆದುಕೊಳ್ಬೇಕಾಗಿತ್ತು. ಈಗ ನೋಡಿ ಜೈಲಿನ ಒಳಗಡೆ ಹೇಗಿತ್ತು ಅಂತ ಹೇಳಿ. ಇದು ಜೈಲಿನ ಒಳಗಡೆ ನೋಡಿ ಇಲ್ಲಿ. ಅಂದ್ರೆ ಎಷ್ಟೋ ಕೈದಿಗಳು ಇಲ್ಲಿ ಚಿತ್ರ ಹಿಂಸೆಯನ್ನು ಅನುಭವಿಸ್ತಾ ಇದ್ರು. ಒಬ್ಬರೇ ಇರ್ತಾ ಇದ್ರು ಸ್ವಾತಂತ್ರ್ಯ ಹೋರಾಟಗಾರರು. ಬೇರೆ ಕೈದಿಗಳು ಏನ್ ಮಾಡ್ತಿದ್ರು, ಕಳ್ತನ ಅಂತ ಕೇಸಲ್ಲಿ ಬಂದಂತವ್ರು ಒಂದೇ ಸೆಲ್ಲಲ್ಲಿ 3-4 ಜನರನ್ನ ಇಡ್ತಾ ಇದ್ರು. ಆದ್ರೆ ಈ ಸ್ವಾತಂತ್ರ್ಯ ಹೋರಾಟಗಾರರು ಮಾತ್ರ ಒಂದು ಸೆಲ್ಲಿನ ಒಳಗಡೆ ಕೇವಲ ಒಬ್ಬರು ಮಾತ್ರ ಇರ್ತಾ ಇದ್ರು, ಒಬ್ಬರು ಮಾತ್ರ. ಅದೆಂಥ ಮಾನಸಿಕ ಯಾತನೆ, ಅದೆಂತಹ ಚಿತ್ರಹಿಂಸೆ, ಅದೆಷ್ಟೋ ಮಂದಿ ಮಾನಸಿಕ ಯಾತನೆಯನ್ನ ಅನುಭವಿಸಿ ಇಲ್ಲಿ ನರಕವನ್ನ ಅನುಭವಿಸ್ಬಿಟ್ಟಿದ್ದಾರೆ, ನರಕವನ್ನ ಕಂಡುಬಿಟ್ಟಿದ್ದಾರೆ. ಪ್ರತಿದಿನ ಒಂದು ರೀತಿಯಲ್ಲಿ ಚಿತ್ರಹಿಂಸೆ. ಇದ್ರ ಒಳಗಡೆ ಏಕಾಂತದಲ್ಲಿ ಕಾಲವನ್ನ ಕಳಿಬೇಕಿತ್ತು. ಈಗಿನ ಜೈಲಿನ ರೀತಿಯಲ್ಲಿ ದಿನಪತ್ರಿಕೆ ಇಲ್ಲ, ಟಿವಿ ಇಲ್ಲ, ಬೇರೆ ಜೊತೆಗೆ ಮಾತಾಡೋದಕ್ಕೆ ಅವಕಾಶ ಇಲ್ಲ, ಯಾವುದೂ ಕೂಡ ಇಲ್ಲ. ನೀವು ಮೇಲ್ಗಡೆ ನೋಡ್ಬೋದು, ಗಾಳಿಗೆ ಮಾತ್ರ ಒಂದು ಅವಕಾಶ ಇದೆ ಹೊರತಾಗಿ, ಅಂದ್ರೆ ಗಾಳಿ ಬರೋದಕ್ಕೆ ಅವಕಾಶ ಇದೆ ಹೊರತಾಗಿ ಬೇರೆ ಏನು ಅಂದ್ರೆ ಏನೂ ಕೂಡ ಇಲ್ಲ. ಇಲ್ಲಿ ಸಣ್ಣದಾಗಿ ಇಲ್ಲೊಂದು ವೆಂಟಿಲೇಟರ್ ರೀತಿಯಲ್ಲಿ ಇಲ್ಲೊಂದು ಇದಿದೆ, ವ್ಯವಸ್ಥೆ ಇದೆ, ಬಿಟ್ರೆ ಇನ್ನೇನೂ ಕೂಡ ಇಲ್ಲ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದು ಅಂಡಮಾನ್ ಜೈಲಿಂದ ಯಾರಿಗೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳಿ. ಆದ್ರೂ ಕೂಡ ಒಂದಷ್ಟು ಜನ ಇಲ್ಲಿ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನವನ್ನು ಕೂಡ ಪಟ್ಟಿದ್ದಾರೆ. ಇಲ್ಲಿ ನೋಡಿ ನಿಮಗೆ ಊಟಕ್ಕೆ ಅಂದ್ರೆ ಊಟವನ್ನ ತಳ್ಳೋದಿಕ್ಕೆ ಇದ್ದಂತ ವ್ಯವಸ್ಥೆ ಇದು. ನಾನೊಮ್ಮೆ ಒಳಗಡೆ ನಿಮಗೆ ನಿಂತ್ಕೊಂಡು ತೋರಿಸ್ತೇನೆ, ಅಂದ್ರೆ ಯಾವ ಮಾದರಿಯಲ್ಲಿ ಕೈದಿಗಳು ಇಲ್ಲಿ ನಿಂತ್ಕೊಳ್ತಾ ಇದ್ರು ಅಂತ ಹೇಳಿ. ನೋಡಿ, ಈ ಮಾದರಿಯಲ್ಲಿ ಕೈದಿಗಳು ಇದರ ಒಳಗಡೆ ನಿಂತ್ಕೊಳ್ತಾ ಇದ್ರು. ತುಂಬಾ ಸಣ್ಣದಾಗಿರುವಂತಹ ಸ್ಪೇಸ್ ಇದು, ಹೆಚ್ಚಿನ ಎತ್ತರವೂ ಕೂಡ ಇಲ್ಲ, ಹೆಚ್ಚಿನ ಅಗಲವೂ ಕೂಡ ಇಲ್ಲ. ಒಂದು ಒಳಗಡೆ ಓರ್ವ ಕೈದಿ ನಿಲ್ಬೇಕಿತ್ತು. ಹಾಗೆ ನೀವು ಇಲ್ಲಿ ಗಮನಿಸ್ತಾ ಹೋಗ್ಬೋದು, ಆಪೋಸಿಟ್ ಇರುವಂತ ಕೈದಿಗಳನ್ನಾದ್ರೂ ನೋಡೋದಕ್ಕೆ ಅವಕಾಶ ಇದೆಯಾ ಅಂದ್ರೆ ಆಪೋಸಿಟ್ ಇರುವಂತ ಕೈದಿಗಳನ್ನ ನೋಡೋದಕ್ಕೂ ನಮ್ಗೆ ಅವಕಾಶ ಇರಲಿಲ್ಲ. ಯಾಕಂದ್ರೆ ಇದಕ್ಕೆ ಹಿಂಬದಿ ಗೋಡೆ ಕಾಣುತ್ತೆ ನಿಮಗೆ ಇಲ್ಲಿ. ಇಲ್ಲಿಂದ ಮುಂದ್ಗಡೆ ನೋಡಬಹುದು, ನೋಡಿದ್ರೆ ನಿಮಗೆ ಗೋಡೆಯ ಹಿಂಬದಿ ಕಾಣುತ್ತೆ ಹೊರತಾಗಿ ಬೇರೆ ಏನು ಕೂಡ ಕಾಣೋದಿಲ್ಲ. ಅಂದ್ರೆ ಅಷ್ಟರ ಮಟ್ಟಿಗೆ ಬ್ರಿಟಿಷರು ಯೋಚನೆಯನ್ನ ಮಾಡಿದ್ರು. ಈ ರೀತಿಯಾಗಿ ಒಂದೊಂದು ರೆಕ್ಕೆಯಲ್ಲಿ ನೋಡಿ ಎಷ್ಟೆಷ್ಟು ಇದ್ದಿದ್ವು ಅಂತ ಹೇಳಿ. ಅವರಿಗೆ ಇಲ್ಲಿ ಪ್ಯಾಸೇಜ್ನಲ್ಲೂ ಓಡಾಡೋದಕ್ಕೆ ಅವಕಾಶ ಇರ್ತಾ ಇರಲಿಲ್ಲ. ಸ್ವಲ್ಪ ಯಾರು ರಿವೋಲ್ಟ್ ಆಗ್ತಾ ಇರಲಿಲ್ಲ ಅಂಥವ್ರಿಗೆ ಮಾತ್ರ ಇಲ್ಲಿ ಪ್ಯಾಸೇಜ್ನಲ್ಲಿ ಓಡಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇದ್ರು. ಯಾರ್ಯಾರು ಸ್ವಲ್ಪ ರಿವೋಲ್ಟ್ ಆಗ್ತಾ ಇದ್ರು ಅಂದ್ರೆ ತಿರುಗಿ ಬೀಳ್ತಾ ಇದ್ರು ಅಂಥವರಿಗೆ ಈ ಪ್ಯಾಸೇಜ್ನಲ್ಲೂ ಕೂಡ ಓಡಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತಾ ಇರಲಿಲ್ಲ. ಚಿತ್ರಹಿಂಸೆಯ ಕುರಿತಾಗಿ ನೀವು ಯೋಚನೆಯನ್ನ ಮಾಡಿ.
ಒಂದು ಕಡೆಯಿಂದ ಆ ರೀತಿಯಾಗಿ ಅಲ್ಲಿ ಎಣ್ಣೆಯನ್ನ ತೆಗಿಬೇಕಂತ ಚಿತ್ರಹಿಂಸೆ, ಎಣ್ಣೆಯನ್ನ ತೆಗೆದಿಲ್ಲ ಅಂತ ಆದಾಗ ಮನಸ್ಸಿಗೆ ಬಂದ ಹಾಗೆ ಅವರಿಗೆ ದಂಡಿಸಲಾಗ್ತಾ ಇತ್ತು, ಹೊಡೆಯಲಾಗ್ತಾ ಇತ್ತು. ಇನ್ನು ಈ ಜೈಲಿನ ಒಳಗಡೆ ಅವ್ರನ್ನ ತಳ್ಳಿ ಬಿಡ್ತಾ ಇದ್ರು. ಸರಿಯಾದ ರೀತಿಯಲ್ಲಿ ಊಟದ ವ್ಯವಸ್ಥೆಯೂ ಕೂಡ ಇರ್ತಾ ಇರಲಿಲ್ಲ. ಟಾಯ್ಲೆಟ್ಗೂ ಕೂಡ ಹೇಳ್ತಾ ಇದ್ರು, ಒಂದು ಪಾಟ್ ಏನೋ ಹಿಂಗೆ ಕೊಡ್ತಾ ಇದ್ರಂತೆ, ಅದನ್ನೆಲ್ಲ ಮಾಡಿ ಎಲ್ಲ ಸೈಡಲ್ಲಿ ಇಟ್ಕೋಬೇಕಿತ್ತು. ಸ್ವೀಪರ್ ಬಂದಂಥವ್ರು ಅದನ್ನ ಎತ್ಕೊಂಡು ಹೋಗ್ತಾ ಇದ್ರು. ತುಂಬಾ ಸಂದರ್ಭದಲ್ಲಿ ಶಿಕ್ಷೆ ಹೆಂಗ್ ಕೊಡ್ತಾ ಇದ್ರು ಅಂದ್ರೆ ನಮ್ಮವರಿಂದ ನಮ್ಮವರಿಗೆ ಹೊಡೆಸುವಂತ ಕೆಲಸ ಅಂತದೆಲ್ಲವನ್ನೂ ಕೂಡ ಮಾಡ್ತಾ ಇದ್ರು. ಮುಂದೆ ಏನಾಯ್ತು, ಯಾವ್ಯಾವ ಪ್ರಮುಖ ಸ್ವಾತಂತ್ರ್ಯ ಹೋರಾಟಗಾರರು ಇದ್ರು ಅನ್ನೋದನ್ನ ನಾನು ನೆಕ್ಸ್ಟ್ ಫ್ಲೋರ್ ಅಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಕಾರಣ veer savarkar ಇದ್ದಿದ್ದು ಕೂಡ ಅದರ ಮೇಲಿನ ಫ್ಲೋರ್ನಲ್ಲಿ. ಅಂದ್ರೆ veer savarkar ಮಾತ್ರ ಇಲ್ಲ, veer savarkar ಜೊತೆಗೆ ಅವರ ಸಹೋದರ ಕೂಡ ಇದ್ರು. ಅಂದ್ರೆ ಅಣ್ಣ ತಮ್ಮ ಇಬ್ರು ಕೂಡ ಇದೇ ಜೈಲಿನಲ್ಲಿ ಒಂದಷ್ಟು ವರ್ಷಗಳ ಕಾಲ ಕಾಲ ಕಳೆದಿದ್ದಾರೆ. ಹಾಗೆ ಒಂದಷ್ಟು ಮಂದಿ ಇದೇ ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಅಂತದನ್ನ ಮಾಡಿ ಸಾವನ್ನಪ್ಪಿದಂತ ಇತಿಹಾಸವೂ ಕೂಡ ಇದೆ. ಹಾಗೆ ಮೇಲ್ಗಡೆ ಹೋಗೋಣ ಬನ್ನಿ. ಹಾಗೆ ಬನ್ನಿ ಮೇಲ್ಗಡೆ ಹೋಗೋಣ. ನೋಡಿ ಇಲ್ಲಿ ಮೆಟ್ಟಿಲುಗಳು. ಅಂದ್ರೆ ಬ್ರಿಟಿಷರು ಯಾವುದಕ್ಕೆ ಹೆಚ್ಚು ಫೇಮಸ್ ಅಂದ್ರೆ ಅವರ ಕನ್ಸ್ಟ್ರಕ್ಷನ್ ಎಲ್ಲವೂ ಕೂಡ ಇತ್ತಲ್ಲ, ಅದು ವಿಪರೀತ ಸ್ಟ್ರಾಂಗ್. ಹಳೇ ಬಿಲ್ಡಿಂಗ್ಗಳು ಕೂಡ ಇವತ್ತಿಗೂ ಹಂಗೆ ಇದ್ದಾವೆ. ಬೇರೆ ಬೇರೆ ಕಡೆಗಳ jail ನಿರ್ಮಾಣ ಮಾಡಿದ್ರಲ್ಲ ಅವರು ಹಂಗೆ ಇದ್ದಾವೆ. ನಮ್ಮಲ್ಲಿ ಸೇತುವೆ ನಿರ್ಮಾಣ ಮಾಡಿದ್ದು ಎಲ್ಲವೂ ಇತ್ತೀಚೆಗೆ ಹೆಂಗೆ ಹಿಂಗೆ ಬೀಳ್ತಿದ್ದು ನೀವು ಗಮನಿಸ್ತಾ ಇದ್ದೀರಿ. ಆದರೆ ಬ್ರಿಟಿಷರ ಕಾಲದ ಮಾತ್ರ ಇಂದಿಗೂ ಕೂಡ ಹಾಗೆ ಇದೆ. ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರ ಲಿಸ್ಟನ್ನ ಒಂದು ಚಿಕ್ಕದಾಗಿ ನಾವು ಗಮನಿಸಿಬಿಡೋಣ. ಇಲ್ಲಿ ನೀವು ನೋಡ್ತಾ ಇದ್ದೀರಿ. ನೋಡಿ ಇಲ್ಲಿ ಪಂಜಾಬಿಂದ ಸೋಹನ್ ಸಿಂಗ್, ವಾಸುವಾ ಸಿಂಗ್, ಹಾಗೆ ವಸಾಕಾ ಸಿಂಗ್ ಹೀಗೆ ಪಂಜಾಬಿಂದ ಇದ್ದಾರೆ. ಹಾಗೆ ಗುರುಮುಖ್ ಸಿಂಗ್, ಹರ್ನಮ್ ಸಿಂಗ್ ಇಂಥವರಿದ್ದಾರೆ. ಇಲ್ಲಿ ನೀವು ಗಮನಿಸಿ ಬಿಹಾರದಿಂದ ಅಬ್ದುಲ್ಲಾ, ಹಾಗೆ ಬಿಶ್ವಂತ್ ಪ್ರಸಾದ್, ಈ ರೀತಿಯಾಗಿ ಸ್ವಾತಂತ್ರ್ಯ ಹೋರಾಟಗಾರರ ಪಟ್ಟಿಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಇಲ್ಲಿ ನೋಡಿ ಬ್ರಿಟಿಷರು ಯಾವ ರೀತಿಯಾಗಿ ಎಲ್ಲವನ್ನು ಮ್ಯಾನೇಜ್ ಮಾಡ್ತಾ ಇದ್ರು ಅಂದ್ರೆ, ನೋಡಿ ಇಲ್ಲಿ ಅವರ ಇವ್ರು ನಿಂತ್ಕೊಳ್ತಾ ಇದ್ರು, ಬ್ರಿಟಿಷ್ ಅಧಿಕಾರಿಗಳು ಅಥವಾ ಬ್ರಿಟಿಷ್ ಸಿಬ್ಬಂದಿ ಏನಿರ್ತಾ ಇದ್ರು ಅವ್ರು ನಿಂತ್ಕೊಳ್ತಾ ಇದ್ರು. ಈ ಸ್ಪೇಸ್ನಲ್ಲಿ ನಿಂತ್ಕೊಂಡು ಅವರು ಎಲ್ಲ ಇದನ್ನು ಕೂಡ ಇಲ್ಲಿಂದ ಗಮನಿಸ್ತಾ ಇದ್ರು. ನೋಡಿ ಯಾವ್ಯಾವ ಸೆಲಲ್ಲಿ ಏನೇನು ಆಕ್ಟಿವಿಟೀಸ್ ಆಗ್ತಾ ಇದೆ ಎಲ್ಲವನ್ನು ಗಮನಿಸ್ತಾ ಇದ್ರು. ಈ 7 ರೆಕ್ಕೆಗಳಿದ್ದಾವಲ್ಲ, ಒಂದೊಂದು ರೆಕ್ಕೆಯಿಂದ ಈ ರೀತಿಯಾಗಿ ಸಿಬ್ಬಂದಿ ನಿಂತ್ಕೊಂಡು ಕಂಪ್ಲೀಟ್ ಇಲ್ಲಿಂದ ವಾಚ್ ಮಾಡ್ಬೋದಿತ್ತು. ಯಾರಾದ್ರೂ ತಪ್ಪಿಸ್ಕೊಳ್ತಾ ಇದ್ದಾರಾ, ಯಾರಾದ್ರೂ ಬೇರೆ ಏನೋ ಪ್ರಯತ್ನವನ್ನ ಮಾಡ್ತಿದ್ದಾರಾ, ಇದೆಲ್ಲವನ್ನು ಕೂಡ ಗಮನಿಸೋದಿಕ್ಕೆ ಅವರಿಗೆ ಅವಕಾಶ. ಒಂದು ವೇಳೆ ನಾನು ಕಂಪ್ಲೀಟ್ ಜೈಲಿನ ಮೇಲ್ಭಾಗದಲ್ಲಿದ್ದೇನೆ, ನೀವು ಗಮನಿಸ್ತಾ ಇರಬಹುದು. ಒಟ್ಟು 7 ರೆಕ್ಕೆಗಳು ಯಾವ ರೀತಿಯಾಗಿದೆ ನೋಡಿ. ಇದು ತುಂಬಾ ಲಾಂಗ್ ಆಗಿರುವಂತಹ ರೆಕ್ಕೆ, ಅಲ್ಲಿ ಗಮನಿಸ್ತಾ ಇದ್ದೀರಿ, ಅದು ಕೂಡ ತುಂಬಾ ಲಾಂಗ್ ಆಗಿರುವಂತಹ ರೆಕ್ಕೆ. ಮಧ್ಯದಲ್ಲಿ ಅವರಿಗೆ ಶಿಕ್ಷೆಯನ್ನ ವಿಧಿಸ್ತಾ ಇದ್ದಂತಹ ಆ ವರ್ಕ್ ಶೆಡ್ ಅನ್ನ ಗಮನಿಸ್ತಾ ಇದ್ದೀರಿ. ಇದು ಸ್ವಲ್ಪ ಶಾರ್ಟ್ ಆಗಿರುವಂತಹ ರೆಕ್ಕೆಯನ್ನ ಇಲ್ಲಿ ನೋಡ್ತಾ ಇದ್ದೀರಿ. ಅದಾದ ಬಳಿಕ ಬ್ರಿಟಿಷರು ಇಲ್ಲಿ ಆಸ್ಪತ್ರೆ ನಿರ್ಮಾಣವನ್ನು ಕೂಡ ಮಾಡಿದ್ರು. ಯಾಕಂದ್ರೆ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಆ ಪರಿಯಾದಂಥ ಚಿತ್ರಹಿಂಸೆಯನ್ನು ಕೂಡ ಕೊಡಲಾಗ್ತಾ ಇತ್ತು. ಈ ರೀತಿಯಾಗಿ ಇದೆಲ್ಲವೂ ಯಾವಾಗ ಅಂದ್ರೆ ಇಲ್ಲಿದ್ದಂಥ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಸ್ವಲ್ಪ ಮಟ್ಟಿಗೆ ಮುಕ್ತಿ ಅನ್ನೋದು ಸಿಗೋದಿಕ್ಕೆ ಆರಂಭ ಆಯ್ತು ಅನ್ನೋದು ನಾವು ಗಮನಿಸ್ತಾ ಹೋಗೋದಾದ್ರೆ, ಜೈಲು ನಿರ್ಮಾಣ 1906 ಅಲ್ಲಿ ಕಂಪ್ಲೀಟ್ ಆಯ್ತಲ್ಲ, ಅದಾದ ಬಳಿಕ ಹಂತ ಹಂತವಾಗಿ ಸ್ವಾತಂತ್ರ್ಯ ಹೋರಾಟಗಾರನ ತಂದು ಇಲ್ಲಿ ಇರಿಸಲಾಗ್ತಾ ಇತ್ತು. ನೀವು ಸುತ್ತಮುತ್ತ ವಾತಾವರಣವನ್ನು ಗಮನಿಸಿ, ಯಾಕೆ ಇದನ್ನು ಕಾಲಪಾನಿ ಅಂತ ಕರಿತಾ ಇದ್ರು ಅಥವಾ ಅತ್ಯಂತ ಕಠಿಣ ಶಿಕ್ಷೆ ಅಥವಾ ಇಲ್ಲಿಗೆ ಬಂದ್ರೆ ಮೃತ್ಯು ಅಂತ ಕರಿತಾ ಇದ್ರು ಅಂದ್ರೆ, ನೀವು ಇಲ್ಲಿ ಜೈಲಿಂದ ಎಸ್ಕೇಪ್ ಆಗಬೇಕು ಅಂದ್ರೆ ಪಕ್ಕದಲ್ಲೇ ನಿಮಗೆ ಬೀಚ್ ಇದೆ, ಅಂದ್ರೆ ನೀರಿದೆ, ಅಲ್ಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶ ಇಲ್ಲ.
ಅಲ್ಲಿ ಈಜಿ ಎಷ್ಟು ದೂರ ಅಂತ ಈಜೋದಕ್ಕೆ ಸಾಧ್ಯ ಆಗೋದಿಲ್ಲ. ಅದಾದ ಬಳಿಕ ನಿಮ್ಗೆ ಅಲ್ಲೊಂದಷ್ಟು ಐಲ್ಯಾಂಡ್ಗಳು ಸಿಗ್ತಾ ಹೋಗುತ್ತೆ. ಇಲ್ಲಿ ರೋಸ್ ಐಲ್ಯಾಂಡ್ ಅಂತದೆಲ್ಲವೂ ಕೂಡ ಇದೆ. ನೀವು ಐಲ್ಯಾಂಡ್ಗೆ ಹೋದ್ರೆ ಏನಾಗಿತ್ತು ಅಂದ್ರೆ, ಆಗ ಇಲ್ಲಿ ಬುಡಕಟ್ಟು ಸಮುದಾಯದವರಿದ್ರು. ಜಾರ್ವಾ ಎನ್ನುವಂಥ ಸಮುದಾಯ, ಒಂಗೆ ಎನ್ನುವಂಥ ಸಮುದಾಯ, ಹಾಗೆ ಹೀಗೆ the great ಅಂಡಮಾನಿಸ್ ಎನ್ನುವಂಥ ಬುಡಕಟ್ಟು ಸಮುದಾಯದವರು, ಇಂಥವ್ರೆಲ್ಲರೂ ಕೂಡ ಇದ್ರು.